ತಾತ ತರ್ತೀನಂತ ತಗೊಂಬದು ಹಸಿದೇ ಹರ್ಕೊಂಡ್ ತಿಂತಿದ್ದ.
ಬೀರ್ ಕುಡ್ದು ಬಂದನ ಸಣ್ಣದು. ಅದು ಬಿ ಅದ. ಸೊ ಸ್ವಾಗತ ಸುಸ್ವಾಗತ ಮಾಡಿರ್ ಬಡಾಲಿಯನ್ಸ್, ನಿಮ್ಮ Golden loki guys. ಆಗ ಕಾರ್ ತಗೊಂಡು ಹುಮ್ನಾಬಾದ್ ನಡೆದೇವ್ರಿ. ಯಾಕ ಅಂತಂದ್ರೆ ನಮ್ಮ ಮಮ್ಮಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋದ್ವಿ. SDM hospital ಅಲ್ಲಿ ಉಡುಪಿದಾಗ ಅದಲ್ರಿ ಆ ಹಾಸ್ಪಿಟಲ್ನ. ಯಾಕಂದ್ರೆ ನಮ್ಮ ಫ್ರೆಂಡ್ ಏನ್ರಿ ಒಬ್ಬ, ಬಾ ಕಮ್ಮಿ ಮಾಡೇಮಿ, ಸ್ವಲ್ಪ ಟ್ರೈ ಮಾಡೇಮಿ, ಆಯುರ್ವೇದಿಕ್ ಟ್ರೈ ಮಾಡೇಮಿ. ಬಸ್ ಬುಕ್ ಮಾಡೀನಿ ಈಗ. 3:30 ಗಂಟೆಗೆ ಅದ, ಇವಾಗ 2:30 ಅದ ಅಲ್ಲ. ಎಷ್ಟಾಗೆ ಟೈಮ್?
ಹ್ಮ್,
2:30 ಆಗ್ಯದ. ಅದೇನೋ ಹೋಗ್ಲತ್ತೇವ್ರಿ. ಹೋಗಿದ್ದೆವು, ಚಾಳಿ ಬಿಟ್ಟು ಹೋಗಿದ್ದಂಗೆ ಆಗ್ಯದ ನಮ್ಗೀಗ. ಹಾಸ್ಪಿಟಲ್ ನಡೆದೆವು, ಮೊದ್ಲು ತೋರಿಸಿವಲ್ಲ ಪಾಸ್ಟ್ ರಿಪೋರ್ಟ್ ಎಲ್ಲ ಇಲ್ಲೇ ಬಿಟ್ಟು ನೋಡಿ. ಸೊ ಅದ್ರ ಸಂಬಂಧ ಸುನಿಲ್ ತರ್ಲತ್ತಾನ ಅಂತ ವೇಟ್ ಮಾಡ್ಲತ್ತೀವಿ ಇಲ್ಲಿ. ಅವ್ ಬರ್ಲಾಕ ತಯಾರಿಲ್ಲ.
ಇಲ್ಲಿ ಬಂದು ರೆಡಿ ಒಳಗದ ಗಾಡಿಗ.
ಅದೇ ಅವ ಎಟ್ ಜೋ ನೀ ಎಟ್ ಫಾಲ್ತಿದ್ದೋ ಕತ್ತಿ ಅಂತ.
ಆ ಗಾಡಿಗೆ ಎಣ್ಣೆ ಆಗ್ಯದು.
ಗಾಡಿಗೆ ಎಣ್ಣೆ ಅಂದ್ರೆ ಗಾಡಿ ತಂದು ಇಲ್ಲಿ ನಿಲ್ಲಿಸ ಬರಲ್ಲ, ಬಲ್ಲಿ ಅಲ್ಲಿ ಹಿಂಗ್ ನಿಲ್ಲಿಸ್ ಬರ್ತಿ.
ಗಾಡಿ
ಏನ್ ಉದ್ದಾರ ಐತಿ? ಒಟ್ಟು ಉದ್ದಾರ ಆಗಲ್ರಿ ಅವ.
ಆ ಗಾಡಿ ಬಿ ಸಿಗ್ತಿದಿಲ್ಲ ಇದ್ದು ನಾನು ಓಡ್ಕೋತ ಬರ್ಬೇಕಿತ್ತು.
ಅಡಿ ಅಡಿ ಓಡ್ಕೊತ ಬರೋದಿತ್ತು ಮತ್ತೆ.
ಅಳಗ್ ಹೋಗ್ರಿ ಬಿಟ್ಟ.
ಓಡ್ಕೊತ ಬರೋದಿತ್ತು. ಆ ಗಾಡಿ ತಿರ್ಗಾಡ್ತೀನಿ ಪಾ, ಸ್ವಲ್ಪ ಎಣ್ಣೆ ಹಾಕ್ಸ್ಲಾ ಬರಲ್ಲ. ಕರೆಕ್ಟ್ ಹೋಗಂಬ್ರಿ ಮರಿ. ಹಂಗೆ ಮಾತಾಡ್ಕೋತ ಕುಂತೇವ್ ಅಂದ್ರೆ ಬಸ್ ಹೋಗ್ಬಿಡ್ತು ನಮ್ದು. ನನ್ನ ಕಾರಿಂದು ಮುಂದಿನ ಟೈರ್ ಒಂದ್ ಲೆಫ್ಟ್ ರೈಟ್ ಸೈಡಿಂದ ರೀ ಫುಲ್ ಸೌದೆ ಬಿಟ್ಟದ್ರಿ ಅದು. ಬಿಸಿಲು ಮ್ಯಾಗಿನ ಬಿಸಿಲು ಅದಲ್ರಿ. ಎಲ್ಲಿ ಹಂಗೆ ಹೋಗೋ ಟೈಮ್ನಾಗ ಮತ್ತೆ ನಮ್ಮ ಅಣ್ಣ ಮೊದ್ಲೇ ಆರಾಮಿಲ್ಲ, ಆರಾಮಿಲ್ದಾನೆ ಕರ್ಕೊಂಬಂದ್ರಿ ರಿಕ್ವೆಸ್ಟ್ ಮಾಡ್ಕೊಂಡು. ಟೈರ್ಗಿನ ಪಂಕ್ಚರ್ ಐತೆ ಅನ್ನೋ ಮತ್ತೆ ನಂಗೆ ಅದು ಕುದಿದೆ ರೀ. ಮತ್ತೆ ತೊಗೊಂಡೆ ನೋಡ್ರಿ. ಇದು ಡೈಪರ್ ತಗೊಳಾರ್ದೆ ಎಷ್ಟು ದಿನಪ್ಪ ಅಂತಾರೆ, ಭಾಳ ಭಾಳ ದಿವಸ ಆಗಿದ್ರಿ. ಈ ಗುಡಿಸಿದಾಗ ಇದ್ದವ್ರು ನೆಮ್ಮದಿದಾಗ ಹರ ಅಂತಾರ ನೋಡ್ರಿ ಎಲ್ರು. ಎಷ್ಟು ದೊಡ್ಡ ಬಿಲ್ಡಿಂಗ್ ಇದ್ದವ್ರು ನೆಮ್ಮದಿದಾಗಿಲ್ಲ, ಗುಡಿಸಿದಾಗ ಇದ್ದವ್ರು ನೆಮ್ಮದಿಯಾಗ ಇರ್ತಾರ. ಅವ್ರನ್ನೂ ಕಚ್ಚಾಡ್ಲತ್ತಾರ ಈಗ. ಅವ್ರ ಒಂದ್ ಹೆಣ್ಮಕ್ಳು ಮಕ್ಳಿಗೆ ಹೇಳತ್ತಲ್ರಿ, ಅವ್ರ ಮನೆಗೆ ಹೋಲಾಕ್ ಹೋಗ್ಬೇಡ ನೀ ಅಂತ. ಮನಿ ಅಲ್ರಿ ಗುಡಿಸಿದ ಆದ್ರೂ ಅವ್ರ ಮನೆಗೆ ಹೋಲಾಕ್ ಹೋಗ್ಬೇಡ, ಅವ್ರ ಮನೆ ಚಪ್ಪಲಿ ಬಿಡ್ಲಾಕ್ ಹೋಗ್ಬೇಡ ಅಂತ ಹೇಳತ್ತ. <laughs> ಏ ಐ ಏನಾಗ್ಯದ? ಏ ಏನಾಗ್ಯದ? ಹಾ ಗೈಸ್, ಫಸ್ಟ್ ಟೈಮ್ ಇದು ಗಣೇಶ್ ಟ್ರಾವೆಲ್ಸ್ ಸಂಬಂಧ ಕುಂತೀವಿ ನೋಡ್ರಿ. ಫಸ್ಟ್ ಟೈಮ್, ಫಸ್ಟ್ ಟೈಮ್ ಅಲ್ಲ, ಬಟ್ ಗಣೇಶರ ಫಸ್ಟ್ ಟೈಮ್ ಕುಂತೀನಿ ರೀ. ಇವಾಗ ನಾನು ಒಳಗೆ ನಮ್ಮ ಮಮ್ಮಿ ಸೆಟ್ಲು ಒಳಗೆ ಎತ್ಕೊಂಡು ಬಂದು ಒಳಗೆ ಹಾಕಷ್ಟಿಗೆ ಪೂರ ಹರಿದು ಊರ್ ಬಾಗಿಲಾಗ ಹೋಗಿದ್ರಿ. ಬಟ್ ಫೈನಲಿ ಒಳಗೆ ಬಂದಾಗ ಕುಂತೀವಿ. ಒಳಗೆ ಬಿಸಿಲು ಹೊಂಟದ, ನಮ್ಮ ಮಾರಿ ಹೊಡ್ಕೋತೀವಿ ನೋಡ್ರಿ. ಈಗ ಅದು ಮಗಗ್ ಬಡಿತೈತ್ರಿ ಈಗ ಅದು. ಮಸ್ತ್ ಸೀರೆ ಭಾರಿ ಹಾಕೊಂಡಿದ್ ಇವತ್ತು. ಹಾ
ಇದು ಪಲ್ಲು ಕೊಟ್ಟ.
ಬಿಡು, ಈಗ ದಗಿ ಬಿಡ್ಲತ್ತದ, ಹಾಕೋಬೇಡ ಮ್ಯಾಲ. ನಮ್ಮ ಮಾಯಿ ಜಾಸ್ತಿ ಸೀರೆ ಉಟ್ಕೊಂಬದ ನೋಡಿಲ್ರಿ ನಾ. ಅವೇ ಒಂದು ಸೀರೆ 8 ದಿನ ಹಾಕೋದಾಳ್ರಿ ನಮ್ಮ ಮಾಯಿ. ಹಂಗೆ ರುದ್ದು ಬಡಿತ ಪೂರ ಹಳಿವಾಗತ್ತ. ಸೊ ಬ್ಯಾಗ್ ಎಲ್ಲ ಬ್ಯಾಗಿನ ಚೈನು ಕಡ್ದೋಗಿದ್ರಿ, ಮನೆ ಕಡ್ದೋಗಿತ್ತು. ಬಟ್ ನಮ್ಮಲ್ಲಿ ಒಂದು ಹೊಸ ಬ್ಯಾಗ್ ಇತ್ರಿ, ಅದು ನಮ್ ಚಿಕ್ಕಿ ಕೊಟ್ಟಿದೆ ಒಯ್ಯವ. ಬಟ್ ನಮಗೆ ಇವಾಗ ಅಡೆಸದ, ಬಟ್ ಅದು ಇವಾಗ ನಂಬಲ್ಲಿಲ್ಲ. ಎಲ್ಲ ಬಸ್ ಹಿಂಗಿರ್ಬೇಕಲ್ರಿ. ಗೌರ್ಮೆಂಟ್ ಬಸ್ಸಿಗೆ ಕೊಟ್ಟಷ್ಟು ಇಲ್ಲ, ಸಾರಿ, ಪ್ರೈವೇಟ್ ಬಸ್ಸಿಗೆ ಕೊಟ್ಟಷ್ಟು ಫೆಸಿಲಿಟಿ ಯಾವ ಗೌರ್ಮೆಂಟ್ ಬಸ್ಸಿಗೂ ಕೊಡಲ್ರಿ. ಗೌರ್ಮೆಂಟ್ ಯಾವ್ದ್ರೂ ಜಾಸ್ತಿ ಫೆಸಿಲಿಟಿನ ಇರಲ್ರಿ. ಫ್ರೀ ಆಗಿ ಕೊಡೋದು ಹಂಗೆ ರೀ ಕೊಡ್ತಾರ, ನಾವ್ ಹಂಗೆ ಯೂಸ್ ಮಾಡ್ಬೇಕು ಅಷ್ಟೇ. ಹೆಂಗಿದ್ರೆ ಒಳ್ಳೇದಿರ್ತದೆ, ಬಟ್ ಕೊಡಲ್ರಿ. ಇದು ಮಾಡಿ ಬಿಸಿಲು ಹೊಂಟದ್ರಿ ನಮ್ಮ ಮಾಯಿ.
Udupi ಹೋಟೆಲ್ ನೆನ್ಕೊಂಡಿದ್ರಿ. ಉಡುಪಿ ಹೋಗ್ಲದ ಉಡುಪಿ ಹೋಟೆಲ್ ನೆನ್ಕೊಂಡ್ರ. ಈ ಗಲೀಜಾದವ್ರಿ ಬಸ್ನ ಜಸ್ಟ್ ಏರ್ದ ಬಟ್ಟಿ ಗಲೀಜಾದವು, ಮೂಡ್ ಆಫ್ ಆಗಿದಂಗ ಆಗ್ಯದ. ಗೈಸ್, ಮಳಿ ಹೊಂಟದ್ರಿ, ಮಳಿ ಹೊಂಟದ. ಇಲ್ಲಿ ನಾ ಕುಂತೀನಿ, ಮ್ಯಾಲ ಮಲ್ಕೊಂಡಿನಿ, ಕೆಳಗ್ ನಮ್ಮ ಆಯಿ. ಅದು ವಿಂಡೋ ಓಪನ್ ಐತ್ರಿ, ವಿಂಡೋ ಕ್ಲೋಸ್ ಮಾಡ್ದ. ಓ ಅಣ್ಣ, ಓ ಸಮೋಸ, ಓ ಸಮಸ್ಯೆ ಸಮೋಸ, ಒಂದ್ ಸಮೋಸ ತರಿಸ್ಬೇಕಲ್ಲದೇನ್ರಿ, ತರ್ತಾನಲ್ಲ. ಅಲ್ಲೇ ನೋಡತ್ತೋಡ್ರಿ ಅವ್ರು. ಏನು ಏನೇ ಎಲ್ಲಿ ಅಲ್ಲ ಬಾವು ವಾಟರ್ ಬಾಟಲ್ ಮೈಂಡ್ ಚೇಂಜ್ ಐತಿ ನೋಡ್ರಿ ನಂದು. ವಾಟರ್ ಬಾಟಲ್ ತರಿಸ್ದೆ ಇದಕ್ಕೆ ಅಂತ ನೋಡ್ರಿ, ಮಂಕಿ ಮೈಂಡ್ ಅಂತ. ಬಸ್ ಹಿಡಿತ್ರಿ ಅಣ್ಣ, ನಿಂದ್ರ. ಹಾ ಯಾಕೆ ಹೊಡೆದೇ ಮಾಡ್ಲತ್ತೀನಿ ಎಲ್ಲರೂ. ಬಂತ್ ನೋಡ್ರಿ, ಒಂದು ಎರಡು ಕ್ಯಾರಿ ಬ್ಯಾಗ್ ಹಾಕೊಟ್ರು 20 ರೂಪಾಯಿ ಸಮೋಸ. ಚಟ್ನಿ ಅದ, ಇದು ಯಾವ ಚಟ್ನಿ? ಇದ್ರ ಜೊತೆ ಒಂದು ಫಂಟರ್ ಐತ್ರಿ. ಅಲ್ಲಿ ಬಸ್ಸು ಧಾಬಕ್ಕೆ ಊಟ ಮಾಡಕ್ ನಿಂದಿರ್ಸಿದ್ರಿ. ಸೊ ನಾ ಊಟ ಮಾಡ್ಲಕ್ ಹೋಗಿಲ್ರಿ. ಬಾರಿಗೆ ಬಂದು ಒಂದ್ ಲೈಟ್ ಆಗಿ ಒಂದ್ ಬಿಯರ್ ಹೊಡೆದ್ ನಡ್ದೇನ್ರಿ. ಜೋಲಿ ಹೊಲತ್ ನೋಡ್ರಿ ಅಂಜಿಕೆ. ಅಲ್ಲೇ ನೋಡ್ರಿ ಬಾಟಲ್. ಬಸ್ ಹೋಯ್ತಾ ರೀ, ಕಾಣಲ್ಲ ಬಸ್ಸು. ಅಲ್ಲ ಏನು ಅಲ್ಲಿಲ್ರಿ ಬಸ್ಸು, ಯಾವ ಕಡೆ ಹೋಯ್ತು ಬಸ್? ಒಂದ್ ಲೈಟಾಗಿ ಬಿಯರ್ ಹೊಡೆದ್ ಬರೋಷ್ಟ್ರಾಗೆ ಹೋಗ್ಬಿಡ್ತು.
ಏನದಮ್ಮ?
ಹಿಂಗೆ ಕೊಡ್ತಾಳ್ರಿ, ಕಡಿನೇ ಕೊಡ್ತಾಳಕಿ ನಮ್ಮ ಆಯಿ. ಅಮ್ಮ ಬೀರ್ ಕುಡ್ದು ಬಂದನ ಸಣ್ಣದು. ನಿಂಗೆ ತರ್ಲೇನ್ ಬೀರ್? ಒಂದು ಬೀರ್ ಬೇಕೇನ? ಆ
ಈಗ ಏನ್ ಮಾಕ ಏನ್ರ ಇಟ್ಟು ಅನ್ನ ಇದ್ದು ನೋಡ್ ಮೆತ್ತ.
ನಿಂಗ ಬಿಯರ್, ನಿಂಗ್ ಕುಡ್ಲಾಕ ಬಿಯರ್.
ನಾ ಕುಡಿಯಲ್ಲಪ್ಪ.
ಜಸ್ಟ್ ಹಿಂಗ್ ಕ್ಯಾಮ್ರಾ ಆನ್ ಮಾಡೋದ್ ನೋಡ್ರಿ, ನಮ್ಮ ಮಾಯಿ ಊಟ ಮಾಡತ್ತಳ್ರಿ. ಈಕಿ ನಮ್ಮ ಮಾಯಿ ಹೆಂಗ್ ಮಾಡ್ತಾಳ್ರಿ ಅಂದ್ರೆ ಊಟ ಮಾಡ್ಲಾಕ ಬಿ ನಾಚ್ಕೋತಾಳ. ಯಪ್ಪ ಮಕ್ಕಳಿಗೆ ಬಿಟ್ಟು ನಾ ತಿನ್ ಅದು ಒಂದ್ ಥರಾನೇ ಬೇರೆನೇ ಒಯ್ಬೋದ್ರಿ. ಏನ್ ತಿಂದ್ರು ನಾಚ್ಕೊಂಡ್ ತಿಂತಾಳ. ಸ್ಟಾಪ್ ಮಾಡ್ರಿ ಊಟ ಮಾಡ್ಲಕ್ಕ. ನಮ್ಮ ಮಮ್ಮಿ ಮಲ್ಕೊಂಡಳ್ರಿ, ಆಕಿ ಯಾಕೆ ಅಪ್ಸೆಟ್ ಹೇಳ, ಮನಿ ಬಿಟ್ಟು ಬಂದೇವಲ್ಲ ಅದ್ರ ಸಂಬಂಧ. ನಮ್ಮ ಮಮ್ಮಿ ಜ್ಯೂಸ್ ಬಿ ಕುಡಿಯಲ್ಲ ಹೊಂಟಿಲ್ರಿ, ಮನಿ ಬಿಟ್ಟು ಬಂದಿಸ್ಲೆ ಫುಲ್ ಅಪ್ಸೆಟ್ ಹಂಗಳ. ಎಲ್ರಿಗೆ ಜ್ಯೂಸ್ ತಗೊಂಬಂದಳ್ರಿ ನಮ್ಮ ಮಮ್ಮಿ. ನಮ್ಮ ಆಯಿ ಮಾಡ್ಸಿದ್ ಕೈಲಿಂದ ಮಾಡ್ಸಿದ್ ಅಣ್ಣವ್ರ ಹೆಂಗ್ ಮೈಲತ್ತ ನೋಡ್ರಿ. ಹಬ್ಬ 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 ಆಪಲ್ ಮಸ್ಕ್ ಮಲನ್ ಹೋಗ್ಯಂಬ್ರಿ, ಸ್ವಲ್ಪ ಥಿಕ್ ಇರ್ತದ ಅದು ಸಮ ಮಸ್ಕ್ ಮೆಲನ್. ಹೊಡಿ ಅಣ್ಣ, ಹೊಡಿ ಹೊಡಿ ಹೊಡಿ. ಒಂದು ಮಸ್ಕ್ ಮೆಲನ್ ಜ್ಯೂಸ್ ತೊಗೊಂಡೇನ್ರಿ ನಮ್ಮ ಮಮ್ಮಿಗೆ, ಎರಡು ಬಾಳೆಹಣ್ಣು ನನಗೆ. ಒಂದ್ ಟೈಮಿಗೆ ರೀ ಒಂದ್ ದಿನದಾಗ 4 ಟೈಮ್ ಊಟ ಮಾಡ್ತಿದ್ದೆ ನಾನು. ಮಿನರಲ್ಸ್ ಲೈಕ್ ಸ್ಪ್ರೌಟ್ಸ್ ತಿಂತಿದ್ದೆ, ಬಾಳೆಹಣ್ಣು ತಿಂತಿದ್ದೆ, ಎಗ್ಸ್ ತಿಂತಿದ್ದೆ, ಚಿಕನ್ ತಿಂತಿಲ್ಲ. ಬಟ್ ಇವಾಗ ಒಂದ್ ವರ್ಷ ಆಯ್ತು ನಾವು. ಸೊ ಅವಾಗೇ ನಡೆದು ಎಲ್ಲ ತಿನ್ನೋದೇ ಬಿಟ್ಕೊಟ್ಟೇನ್ರಿ, ಮೇಂಟೈನ್ ಮಾಡೋದೇ ಬಿಟ್ಕೊಟ್ಟೇನಿ. ಮುಂಜಾನೆ ಟೈಮ್ ಊಟ ಮಾಡಿರ್ಬೇಕು ಅಷ್ಟೇ. ಅಮ್ಮ ನಮ್ಮ ಆಯಿ ತಿಲ್ಲಕ್ ನಾಚ್ಕೋತಾಳ ಅಂತ ಹೇಳ್ದಲ್ರಿ ನಿಮ್ಗೆ, ಅದಕ್ಕೆ ಎಕ್ಸಾಂಪಲ್ ಇದೆ ನೋಡ್ರಿ. ಅನಿಕೆ ನಿಂಗೆ ಇಷ್ಟ ಇಲ್ಲ?
ಏನು ಬಾಬಾ?
ಸ್ಟೈಲಿಂಗ್.
ತತ್ತಿ ಬಂದದ ಗೊತ್ತ? ತತ್ತಿ.
ಹಾ, ತಿಂಬಲ್ ಅಂದ್ರೆ ಇದು ಹಾಳೆ.
ನಿಮ್ಮ ಅಪ್ಪ ತತ್ತಿ ತಂದಾನ, ಕರ್ ಕರ್ ಕರ್. ಅದಕ್ಕೆ ಹಂಗೆ ಹೆಸ್ಗೆ ಹೊಂಟದಪ್ಪ ಅದು.
ಇದ್ರೊಳಗೆ ತತ್ತಿ ಬಂದಿತ್ತು. ಮ್ಯಾಗೆ ಸಪ್ಪಿ ಬಂದಿತ್ತಲ್ಲ.
ಸೊಪ್ಪಿ ಕರ್ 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 ಅಂದ ಏನದ ನೋಡಿ ಬಂದ ತಿಂಬಲ್ಲ.
ಈ ಹನಿ ಕೇಕ್ದಾಗ ರೀ ನಮ್ಮಪ್ಪ ಅಂದ್ರೆ ಒಬ್ಬ ಅವ ತಂದಿದ್ ಕೊಟ್ಟಿನಂತ ಅದ್ರೊಳಗೆ ಇದು ಮ್ಯಾಗಿನ ಶೀಲ್ಡ್ ಇರ್ತಲ್ರಿ ಹೆಗ್, ಅದು ಬಂದಿತ್ತಂತ. ಹಾಲ್ ಬಿ ಇಷ್ಟ ಇಲ್ಲ, ಹಾಲ್ ಬಿ ಹೆಸ್ಗೆ ಬರ್ತಾವಲ್ಲ, ಹಾಲು ಮೊಸರು.
ಹಾಲು ಕೊಡಲ್ಲಪ್ಪ.
ನಮ್ಮ ಮಾಯಿ ಒಂದ್ ಟೈಮಿಗೆ ಹಸಿ ಮಾಂಸ ಇರ್ತದೆ ನೋಡ್ರಿ ಕೋಳಿದು, ಅದು ಜೇಬಿನಾಗ ಇಟ್ಕೊಂಡು ತಿಂದ ಕೇಳ. ಅದಕ್ಕೆ ಅವಾಗ ತಿನ್ನಳಲ್ರಿ, ಇವಾಗ ತಿನ್ನೋ ಅಂದ್ರೆ ಹೇಸಿಗೆ ಬರ್ತೈತಿ.
ತಾತ ಇದ್ದಾಗ ಬಂದಾಗ ತಾತ ತರ್ತೀನಂತ ತಗೊಂಬದು ಹಸಿದೇ ಹರ್ಕೊಂಡ್ ತಿಂತಿದ್ದ.
ಹಸಿ ಕಂಡನೆ. ಸೊ ನಮ್ಮ ಮಾಯಿ ಊಟನೇ ಮಾಡಿಲ್ಲ, ಕಿತ್ ಕೊಡ್ತಾಳೆ. ಚುಡುವ ಅವ ಸ್ವಲ್ಪ ಮನೇಲಿಂದ ಕಟ್ಕೊಂಡು ಬಂಟಿದ್ದು ಗಂಟದ ಇಲ್ಲಿ. ಸೊ ಊಟ ಮಾಡ್ತಾರೆ, ಮಲ್ಕೊಂಡ್ ಬಿಡ್ತಾರೆ. ಸೊ ಗೈಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಇವತ್ತಿನ ಬ್ಲಾಗ್ದನ ಏನು ಕಲ್ತ್ರಿ ಅಂತಂದ್ರೆ, ಒಂದು ಹೆಣ್ಣು ಎಷ್ಟು ಮುಖ್ಯ ಅಂತ ಕಲ್ತ್ರಿ. ನಮ್ಮ ಮಾಯಿಗೆ ತರಬಾರ್ದಂದ್ರಿ ಜೊತೆಗೆ ನಾನು ಆಕಿ ಕರ್ಕೊಂಡು ಬಂದಿದ್ದ ಸಂಬಂಧ ಎಷ್ಟು ಹೆಲ್ಪ್ ಆಗಿತ್ತು ಅಂದ್ರೆ, ಒಂದು ಅಂಜಿಕೆ ಎಂಬುದಿಲ್ರಿ. ಏನು ಮಾಡ್ಬೇಕು ಏನೋ, ನಮ್ಮ ಮಮ್ಮಿ ಹೆಂಗೆ ನೋಡ್ಕೋಬೇಕು ಅನ್ನೋ ಅಂಜಿಕೆ ಎಂಬುದು ಹೋಗಿತ್ತು. ಹೆಣ್ಣಿದ್ರೆ ಒಂದು ಧೈರ್ಯ ಇರ್ತೀರಿ ಬಲ್ಲಿ. ಆ ಧೈರ್ಯ ನಮ್ಮ ಮಾಯಿಂದ ನಂಗೆ ಬಂತು ಇವತ್ತು.